ಏನು ಹಬ್ಬ ನಾಳೆ?
ಭೀಮನ ಅಮಾವಾಸ್ಯೆ.
ಭೀಮನ ಅಮಾವಾಸ್ಯೆಗೆ ಯಾವನಾರ ರಜೆ ಕೊಡ್ತಾನ? ಹೇಳು, ಏನು ಹೇಳ್ತಿದ್ದೆ ಹೇಳು, ಹೇಳು.
ನಾವು ಸ್ಕೂಲಲ್ಲಿ ರಜಾ ಕೊಡೋರು, ಅದಕ್ಕೆ ಕೇಳಿದ್ದು ನಾನು.
ಏನಕ್ಕೆ? ಏನಕ್ಕೆ ಏನಕ್ಕೆ ಕೊಡೋರು ರಜೆನ?
ನಾಳೆ ಏನೋ ಒಂದು ಹಬ್ಬ ಇರೋದಕ್ಕೆ.
ಏನು ಹಬ್ಬ ನಾಳೆ?
ಭೀಮನ ಅಮಾವಾಸ್ಯೆ.
ಭೀಮನ ಅಮಾವಾಸ್ಯೆಗೆ ಯಾವನಾರ ರಜೆ ಕೊಡ್ತಾನ?
ನಮಗೆ ಸ್ಕೂಲಲ್ಲಿ ಕೊಡ್ತಿದ್ರು, ಅದಕ್ಕೆ.
ಆವಾಗ ವಾಸಿ ಸ್ಕೂಲಲ್ಲಿ ಹೊಳೆನರಸೀಪುರದಲ್ಲಿ ಕೊಡೋರು, ಅವರು ಹಬ್ಬ ಹುಣ್ಣಿಮೆಗೆಲ್ಲ ಕೊಡೋರು. ಇಲ್ಲಿ ಮೈಸೂರಲ್ಲಿ second year P U C ಕಾಲೇಜ್ಗೆ ನಿನಗೆ ಆ ಭೀಮನ ಅಮಾವಾಸ್ಯೆಗೆ ರಜಾ ಕೊಡಿ ಅಂದರೆ ಅವ್ರೇನು ಗಂಡದಿರ ಪೂಜೆ ಮಾಡಬೇಕಾ? ಹೇಳು, ಏನನಿ ಅರ್ಥ?
ನಾನು ನಾಳೆ ಆದರೂ ಮಲ್ಕೋಬೋದಲ್ಲ ನಮ್ಮಕ್ಕೆ ಅಂತ ಕೇಳಿದೆ.
ಎಂಥ ಕೇಡಿ ಇರ್ಬೋದು ಹೇಳು ಮತ್ತೆ ನೀನು. ಹಾಂ, ನಿನಗಿಲ್ಲಿ ಕಾಲೇಜಲ್ಲಿ ಎಷ್ಟು ದಿನ ರಜೆ ಕೊಟ್ಟಿದ್ರು ನಿನಗೆ? ಇಂಜಿನಿಯರಿಂಗ್ ಕಾಲೇಜಲ್ಲಿ ಭೀಮನ ಅಮಾವಾಸ್ಯೆ ಕೊಡ್ತಿದ್ರಾ? ಮದುವೆ ಆಗಿರೋರೆಲ್ಲ ಗಂಡನ ಪೂಜೆ ಮಾಡ್ಬಿಟ್ಟು ಬನ್ನಿ ಅಂತ. ಆ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ರಜಾ ಕೊಟ್ಬಿಟ್ರೆ ನೀ ಯಪ್ಪ ದೇವ.
ಹ್ಞೂ,
ಅಲ್ಲ, ಎಂಥ ಕಿತಾಪತಿ ಇರ್ಬೇಕು ಹೇಳು ಮತ್ತೆ ನೀನು.
ನಾನು ಕೇಳಿದ್ದು.
ಇನ್ನೆಷ್ಟು ಬ್ರಿಲಿಯಂಟ್ ಇರಬೇಕು, ನಾಳೆ ರೆಸ್ಟ್ಗೆ ಅವರು ರಜಾ ಕೊಡಬೇಕು. ಹಿಂಗೆ ಮಕ್ಕಳು ಹಿಂಗೆ
ನೀವು ಏನಾದರೂ ಫೋನ್ ಇಟ್ಕೊಂಡು ಬಂದ್ಬಿಡಿ.
ಚೆನ್ನಾಗಿರುತ್ತೆ ಕಂಟೆಂಟ್, ಒಳ್ಳೆ ಕಂಟೆಂಟ್ ಸಿಗ್ತಲ್ಲ. ಭೀಮನ ಅಮಾವಾಸ್ಯೆ ದಿನ ಎಲ್ಲ ಕಡೆ ರಜಾ ನೀನು ಕೊಟ್ಬಿಡ್ತೀಯ ಅಲ್ವಾ? ಇನ್ನಾರು ನೀನು ಎಜುಕೇಷನ್ ಮಿನಿಸ್ಟರ್ ಆಗ್ಬಿಟ್ರೆ ನೀ ಎಲ್ಲದಕ್ಕೂ ಕೊಟ್ಬಿಡ್ತೀಯ ಅಲ್ವಾ? ನಿಜ. ನನಗೆ ಕಾಯಿ ಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ. ಇಂಗ್ಲೀಷಲ್ಲಿ ಹೇಳ್ಬೇಕಾ? ನನಗೋಸ್ಕರ ಯಾರು ಕಾಯಿ ಕುಡ್ದು ಅಂತ ಹೇಳಿದ್ದೀನಿ ಫಸ್ಟ್, ಆಯಿತಾ? ಇದು ನನ್ನ ಕಂಡೀಷನ್ನು ಅಂತ.
ನಾನೇನು ಕಾಯ್ತಿಲ್ಲ,
ಮತ್ತಿನ್ನೇನಕ್ಕೆ ಎದ್ದಿದ್ದೀಯ ಇಷ್ಟೋ ತನಕ? ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು ಆಯ್ತಾ ಬಂತು.
ನಾನು ಊಟ ಮಾಡಿದೆ,
ಹನ್ನೆರಡುವರೆ, ಹನ್ನೆರಡು ನಲ್ವತ್ತು. ಹ್ಞೂ, ಏನಕ್ಕೆ ಎದ್ದಿದ್ದೀಯ ಎಷ್ಟೋ ತನಕನೂ?
ನಿದ್ದೆ ಬರಲಿಲ್ಲ, ಇವಾಗ ಬರ್ತೀನಿ.
ಆಮೇಲೆ ಬಡ್ಕತಿಯ ಒಂದೇ ಸಮ ನಿಮಗೋಸ್ಕರ ಎದ್ದೇಳಲ್ವಾ ಮಾಡಲ್ವಾ ಅಂತ. ಹಾಂ, ಯಾಕಪ್ಪ ಬೇಕು ನಮಗೆ ಒಂದು ಮಾತು ನಿನ್ನಿಂದ? ನೋಡು ಹೆಂಗೆ ನೋಡ್ತೀಯ ಅಂತ, ಹೆಂಗೆ ನೋಡಿದೆ ನೋಡು.
ನೀವು ಊಟ ಮಾಡಿ
ಸರಿ, ಈಗ ಇದು ತಗೊಂಡಲ್ಲವ, ಎಂಥದ್ದು ಕ್ಯಾಮ್ರಾ ತಗೊಂಡಲ್ಲವ, ಫಸ್ಟ್ ವಿಡಿಯೋ ಏನವ ಮಾಡಿದೆ?
ಆಚೆ ಕಡೆ ಹೊರಗಡೆ ಹೆಂಗೆ ಬರುತ್ತೆ?
ಹ್ಞೂ ಹ್ಞೂ ಟೆಸ್ಟ್ ಮಾಡ್ದಾ? ಈಗ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀಯಾ?
ಅವಳು ಬರಬೇಕು.
ಅವಳಿಗೆ ರಜಾ, ಓ ಅದಕ್ಕೆ ನೀನು ರಜೆ ಕೇಳ್ಕೊಂಡಿದ್ದ ಹೊರಗಡೆ ಹೋಗೋಕ್ಕೆ? ಗೊತ್ತು ಗೊತ್ತು, ಹೊರಗಡೆ ಪ್ಲ್ಯಾನ್ ಆಗ್ತಾಯಿದ್ದೀರಾ ಅಕ್ಕ ತಂಗಿರಿಬ್ಬರು ಸೇರಿಕೊಂಡು ಅಂತ. ನಾನು ನಿಮ್ಮನ್ನು ಅರ್ಥ ಮಾಡ್ಕೊಳ್ದಿರಷ್ಟು ದಡ್ಡಿ ಅನ್ಕೊಂಡಿದ್ದೀರಾ ನನ್ನ? ಹಾಂ,
ನಾನು ಏನೂ ಅಂದಿಲ್ಲ, ನಿಮಗೆ ನೀವೇ ಹೇಳ್ಕೊತಿರೋದು.
ಆಯಿತು, ಹೋದ್ರೆ ಕೇಳು ಹಂಗಾರೆ. ನೀವಿಬ್ಬರು ಹೋಗಿ ಯಾವಾಗ ಹೇಳ್ತೀನಿ ಆಯಿತಾ?
ಏನಂತ
ಈಗ ಹೊರಗಡೆ ಹೋಗಿ ವೀಡಿಯೋಸ್ಗಳು ಮಾಡಬೇಕು ಅಂತ ತಾನೇ ನೀವು ಇರೋದು ಅಡ್ವೆಂಚರು. ಸ್ಟಾರ್ಟಿಂಗ್ ಫಸ್ಟ್ದೇನು ಹೇಳನಿ, ಅಟ್ಲೀಸ್ಟ್ ಅದನ್ನು ರಿವೀಲ್ ಮಾಡ್ತೀನಿ ನಾನು. ಆಯ್ತು ಹೇಳಿ, ಏನೋ ಒಂದು ಸಣ್ಣ ಕ್ಲೂ ಕೊಡೋಗ್ಲಿ.
ಮಾಡೋದು ಹಿಂದಿನ ದಿನ ಅಂತ ಹೇಳ್ತೀನಿ.
ಮಾಡೋದು ಇನ್ನು ನಾಳೆ ತಾನೇ ಮಾಡ್ತೀಯಾ? ಸಂಡೇ ಹಂಗಾರೆ ಸ್ಯಾಟರ್ಡೇ ಹೋಯ್ತೀಯಾ? ಸ್ಯಾಟರ್ಡೇ ಹೋಯ್ತೀಯಾ? ಎಲ್ಲಿಗೆ ಎಲ್ಲಿಗೆ ಹೋಯ್ತೀಯವ?
ನೋಡು ಮತ್ತೆ ಎಂಥ ಕೇಡಿ ಇರ್ಬೇಕ ನೀ. ನನಗೆ ಒಂಚೂರು ಸುಳು ಕೊಡಲ್ಲ ನಾಯಿ, ಅಂಥ ನಾಯಿ ಒಂದೇ ಒಂಚೂರು ಹೇಳಲ್ವಲ್ವ. ತರಕಾರಿ ಏನಿತ್ತವ?
ಎಲ್ಲ ಇತ್ತು, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸ್ ಮೂರು ಇತ್ತು.
ಹ್ಞೂ ಎಲ್ಲನೂ ಹಾಕ್ತಾ ಆಯಿತು ಬಿಡು. ಹಪ್ಪಳ ಪಕ್ಕದಲ್ಲಿ ಎಣ್ಣೆ ಇಟ್ಟಿದ್ದೆ ನೋಡಿದೆ, ಹಪ್ಪಳ ಹಾಕೋತೀನಿ ನಾನು.
ಹಾಕೋಗಿ.
ಹಾಕೊಂಡು ಊಟ ಮಾಡಿ ಇನ್ನೊಂದು ಹತ್ತು ನಿಮಿಷ ಆಗಲಿ, ಬಂದ ತಕ್ಷಣ ಊಟ ಮಾಡೋಕ್ಕೊಂತಾರೆ.
ಹಾಕೋತೀರಾ?
ಹ್ಞೂ ನಾನೇ ಹಾಕೋತೀನಿ. ಏಕೆ ಎರಡು ಹಪ್ಪಳ ಹಾಕೊಳ್ಳೋದು ದೊಡ್ಡ ವಿಷಯನಾ? ಹಾಂ
ಹಾಕೊಳ್ಳಿ.
ಹ್ಞೂ ಆಯಿತು ಹೋಗಪ್ಪಿ, ಮಲ್ಕೋಗು. ಹೇಳಿಲ್ಲ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಏನು ಅಂದರೆ ಭೀಮ್ ಅಮಾವಾಸ್ಯೆಗೆ ರಜೆ ಕೊಡ್ತಾರೆ ಅಂತ ನಾಳೆ ದಿನ ಆಯಿತು.
ನಾನು ಹೇಳಿದ್ಮೇಲೆ ನಿಮಗೆ ಕಂಟೆಂಟ್ ಸಿಕ್ಕಿತ್ತು, ಅದಕ್ಕೆ ಮಾಡ್ತಾ.
ಹ್ಞೂ ಈ ಎಲ್ಲರೂ ಕಂಟೆಂಟೇ ಹುಡ್ಕೋದು, ಸಿಕ್ಕಿದ್ರೆ ಸಾಕಲ್ಲಪ್ಪ ಅಂತ ನಾನು ಹಂಗೆ ಹುಡುಕ್ತೀನಿ. ಅದ್ರಲ್ಲಿ ತಪ್ಪೇನದು? ನಾನು ಬೇರೆಯವ್ರ ಹತ್ರ ಹೋಗಿ ಕಂಟೆಂಟ ಮಾಡ್ತಾ ಇದ್ದೀನಿ, ಮನೆಯವ್ರ ಹತ್ರ ಅಲ್ವಾ? ಹೋಗಪ್ಪಿ ಎದ್ದು ಮಲ್ಕೋಗ ಬಾ, ಮಲ್ಕೋಗು.